ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, ಕೆಲವೊಂದೆಲ್ಲ ಹೊಸ ಸೀರೆ ಕಲೆಕ್ಷನ್ಸ್ ಇತ್ತು. ಹಾಗಾಗಿ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ನಿಮಗೂ ಕೂಡ ಇಷ್ಟ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಕೆಲವೊಂದೆಲ್ಲ ಹೊಸ ಸೀರೆ ಕಲೆಕ್ಷನ್ಸ್ ಇತ್ತು, ತುಂಬಾ ಚೆನ್ನಾಗಿರೋ ಸೀರೆಗಳು. ಹಾಗಾಗಿ ನಿಮಗೂ ಕೂಡ ಇಷ್ಟ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದೊಂದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಸಾಫ್ಟು, ಇದು ಜಾರ್ಜೆಟ್ ಸೀರೆ ಅಂತಾರಲ್ಲ, ಆ ಥರ ತುಂಬಾ ಚೆನ್ನಾಗಿದೆ. ಹಾಗೆ ಪ್ರೈಸ್ ಕೂಡ ಸ್ವಲ್ಪ ಜಾಸ್ತಿನೇ ಇದೆ, but colour combination look wise ಮಾತ್ರ ತುಂಬಾ ಚೆನ್ನಾಗಿದೆ. ಸಾಫ್ಟ್, ಫುಲ್ ಸ್ಯಾರಿ ಪೂರ್ತಿ ಸಾಫ್ಟಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ, ಬಾರ್ಡರ್ ಬಂದು ಈ ರೀತಿ ಇದೆ, ಹಾಗೆ ಲೈನ್ಸ್ ಬಂದಿದೆ. ಫುಲ್ಲು ಸ್ಯಾರಿ ಪೂರ್ತಿ ಲೈನ್ಸ್ ಲೈನ್ಸ್ ಥರ ಬಂದಿದೆ. ಹಾಗೆ ಈ ಸೀರೆನ ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ನಾವು ಶಾಪ್ಗೆ ಹೋಗಿದ್ವಿ. ಈ ಸೀರೆನ ರಾಮಯ್ಯ ಹೋಲ್ಸೇಲ್ ಅಂತ ಬರುತ್ತೆ, ಕಾಮಾಕ್ಷಿ ಪಾಳ್ಯದಲ್ಲಿ ಅದ್ರದ್ದು ಶಾಪ್ ಕೂಡ ಇದೆ. ಅಲ್ಲಿ ತೊಗೊಬಂದಿದ್ದು. ಪರವಾಗಿಲ್ಲ ಅಂತ ಅನ್ನಿಸ್ತು. ಅಲ್ಲಿ ಶಾಪ್ ಹತ್ರ ಹೋಗಿ ವಿಸಿಟ್ ಮಾಡಿದ್ವಿ ನಾವು. ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ, ಓಕೆ ಅಂತ ಅನ್ನಿಸ್ತು. ಒಂದು ಐದಾರು ಸೀರೆ, ಐದಾರು ಸೀರೆ ಇನ್ನೂ ಜಾಸ್ತಿನೇ ಸೀರೆನ ತೊಗೊಬಂದಿದ್ವಿ ನಾವು ಒಂದು ಸರಿ ಹೋದಾಗ. ಅದರಲ್ಲೂ ಇದಂತೂ ತುಂಬಾ ಇಷ್ಟ ಆಯಿತು. ಪ್ರೈಸ್ ಕೂಡ ಸ್ವಲ್ಪ ಜಾಸ್ತಿನೇ ಇದೆ, 1800 ಇದೆ ಇದು ಪ್ರೈಸ್ ಬಂದು. ಬಟ್ ಸ್ಯಾರಿ ಮಾತ್ರ ಹೇಗಿದೆ ಗೊತ್ತಾ, ಬೆಣ್ಣೆ ಥರ ಇದೆ. ಹೇಗೆ ಉಟ್ರೆ ಹಾಗೆ ಕೂತ್ಕೊಳ್ಳುತ್ತೆ, ತುಂಬಾ ಚೆನ್ನಾಗಿದೆ. ನನಗಂತೂ ಕಲರ್ ಕಾಂಬಿನೇಷನ್ನು ಕೂಡ ಅಷ್ಟೇ ತುಂಬಾ ಇಷ್ಟ ಆಯಿತು. ಹೇಗಿದೆ ಈ ಸೀರೆ ಅಂತ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ರಾಮಯ್ಯ ಹೋಲ್ಸೇಲ್ ಅಂತ ಒಂದು ಸರ್ಚ್ ಮಾಡಿದರೆ ಬರುತ್ತೆ, ಅಲ್ಲಿ ಸಿಗುತ್ತೆ, ನೋಡ್ಬೋದು. ಅದರಲ್ಲಿ ಕಲೆಕ್ಷನ್ಸ್ ಎಲ್ಲ ಇರುತ್ತೆ ಆ ಐಡಿಲಿ. ಹಾಗೆ ನೆಕ್ಸ್ಟ್ ಒನ್ ನೋಡಿ, ಇದು ಕೂಡ ಅಷ್ಟೇ ಸಿಲ್ಕ್ ಸ್ಯಾರಿ. ಇದಂತೂ ನನಗೆ ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೊಳ್ಳೆ ಒಂದು 10-15 ಸಾವಿರದ್ದು ರೇಷ್ಮೆ ಸೀರೆನೇನೋ ಅನ್ನೋ ರೀತಿ ಅಷ್ಟು ಲುಕ್ಕಾಗಿ ಅಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಸೀರೆ. ನೋಡ್ತಾ ಇರ್ಬೋದು ನೋಡಿ, ಇದಕ್ಕೆ ಬ್ಲೌಸ್ ಬಂದು ನೋಡಿ ಲೈಟಾಗಿ ಪರ್ಪಲ್ ಕಾಂಬಿನೇಷನ್ನಾಗಿ ಬಂದಿದೆ. ಇದು ಒಂಥರ ಗ್ರೀನು ಮತ್ತು ರಾಮ ಗ್ರೀನ್ ಡಬಲ್ ಶೇಡ್ ಹೊಡೆಯುತ್ತೆ. ಇದು ಒಂಥರ ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ಡಬಲ್ ಶೇಡ್ ಹೊಡೆಯುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಡೇ ಟೈಮಲ್ಲೇ ಒಂಥರ ಗ್ರೀನ್ ಥರ ಕಾಣುತ್ತೆ, ಹಾಗೆ ಒಂದು ಸೈಡ್ ನೋಡಿದಾಗ ಪರ್ಪಲ್ ಥರ ಕಾಣುತ್ತೆ ನೋಡಿ. ಈ ರೀತಿ ಡಬಲ್ ಶೇಡ್ ಬರುತ್ತೆ. ಇದು ಕೂಡ ಅಷ್ಟೇ ರಾಮಯ್ಯ ಹೋಲ್ಸೇಲ್ ಬರುತ್ತಲ್ಲ, ಆ ಶಾಪಲ್ಲೇ ತೊಗೊಬಂದಿದ್ದು. ಇದ್ರದ್ದು ಪ್ರೈಸ್ ಬಂದು 1100 ಏನೋ ಇದೆ, 1100 ಇದೆ. ತುಂಬಾ ಚೆನ್ನಾಗಿದೆ ಸೀರೆಗಳೆಲ್ಲ, ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು ಐಡಿಲಿ ಚೆಕ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ. ಬಟ್ ನಾನು ಅಲ್ಲಿ ಪ್ರೈಸೆಲ್ಲ ತೋರಿಸಿದ್ದೀನಿ, ಬಟ್ ಅದು ಸ್ವಲ್ಪ ಕ್ಲಾರಿಟಿ ಕಮ್ಮಿಯಾಗಿ ಕಾಣ್ತಾ ಇಲ್ಲ.
ನನಗೆ ಈ ಸೀರೆ ಕೂಡ ಅಷ್ಟೇ ತುಂಬಾ ಇಷ್ಟ ಆಯಿತು. ಇದು ವರ್ಕೆಲ್ಲ ಮಾಡಿಬಿಟ್ಟು ಕೂಡ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೋದು, ತುಂಬಾ ಚೆನ್ನಾಗಿದೆ. ಅದು ಫಸ್ಟ್ ತೋರಿಸಿನಲ್ಲ, ಅದು ಫ್ಯಾನ್ಸಿ ಬರುತ್ತೆ. ಬಟ್ ಇದು ಮಾಮೂಲಿ ಬಾರ್ಡರ್ ಸೀರೆ ಥರ ಬರುತ್ತೆ. ಹಾಗೆ ಇದು ಕಲರ್ ಕಾಂಬಿನೇಷನ್ ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು. ಆಲ್ರೆಡಿ ನನ್ನ ಹತ್ರ ಈ ಥರದ್ದು ಎರಡು ಸ್ಯಾರಿ ಇದೆ ಆ ಥರ ಕಲರ್ದು. ಹಾಗೆ ನೆಕ್ಸ್ಟ್ ಒನ್ ನೋಡಿ, ಇದು ಸೆಮಿ ಕ್ರೇಪ್ ಸಿಲ್ಕ್ ಬರುತ್ತಲ್ಲ ಆ ಥರದ್ದು, ತುಂಬಾ ಕಡಿಮೆ ಪ್ರೈಸ್ ಇದು. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ರಾಮ ಗ್ರೀನ್ಗೆ ಒಂಥರ ಏನು ಡಾರ್ಕ್ ಬ್ಲೂ ಬರುತ್ತಲ್ಲ, ನೆವಿ ಬ್ಲೂ, ಆ ಥರ ಕಾಂಬಿನೇಷನು. ಬ್ಲೌಸ್ ಬಂದು ನೋಡಿ ಈ ಥರ ಇದೆ. ಹಾಗೆ ಬ್ಲೌಸ್ ಬಂದು ಪ್ಲೈನ್ ಬ್ಲೌಸ್ ಬಂದಿದೆ. ನಾವು ಇದಕ್ಕೆ ವರ್ಕೆಲ್ಲ ಮಾಡಿ ಬೇಕಾದ್ರೆ ಸ್ಟಿಚ್ ಮಾಡಿಸ್ಕೋಬೋದು. ಬಟ್ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ನಾವು ಸಾವಿರಾರು ರೂಪಾಯಿ ಕೊಟ್ಟು ಈ ಏನು ಇದು ಬರುತ್ತಲ್ಲ ಮೈಸೂರು ಸಿಲ್ಕು, ಅದನ್ನು ತೊಗೊಳೋದಕ್ಕೆ ಆಗೋದಿಲ್ಲ. ಹಾಗೆ ಒಂದು ಸರಿ ಉಟ್ಟರೆ ಒಂದೇ ಕಲರ್ ತೊಗೋಬೇಕು, ತುಂಬಾ ಕಾಸ್ಟ್ಲಿ ಇರುತ್ತೆ ಮೈಸೂರು ಸಿಲ್ಕೆಲ್ಲ. ಅದ್ರ ಬದಲು ಈ ರೀತಿ ಇದು ಬಂದು 960 40, ಸರಿಗೆ ನೆನಪಿಲ್ಲ ನನಗೆ, 940 ಅಥವಾ 960 ರೂಪಾಯಿ ಇದೆ, ಕೊಡ್ಬೋದು ಅಂತ ಅನ್ನಿಸ್ತು. ಈ ಥರದ್ದು ತೊಗೊಂಡ್ರೆ ಕ್ರೇಪ್ ಸಿಲ್ಕು ಆರಾಮಾಗಿ ಉಟ್ಕೋಬೋದು. ಉಡೋದಕ್ಕೂ ಕೂಡ ಅಷ್ಟೇ ತುಂಬಾ ಚೆನ್ನಾಗೇ ಇರುತ್ತೆ, ತುಂಬ ಸಾಫ್ಟಾಗಿ ಕೂರುತ್ತೆ. ಹಾಗೆ ನೆಕ್ಸ್ಟ್ ಒನ್ ನೋಡಿ, ಇದು ಫ್ಯಾನ್ಸಿ ಸ್ಯಾರಿ. ಇದಂತೂ ನಾನು ತುಂಬಾ ಇಷ್ಟಪಟ್ಟು ತೊಗೊಂಡೆ. ಇದು ಎರಡು ಪೀಸ್ ಇದೆ, ಒಂದು ನಂದು, ಒಂದು ನನ್ನ ಫ್ರೆಂಡ್ದು. ನೋಡಿ, ನಂದು ಆಲ್ರೆಡಿ ಬ್ಲೌಸ್ ಕೂಡ ಸ್ಟಿಚ್ ಆಗಿದೆ. ಹಾಗೆ ಇದು ನೋಡಿ, ಇನ್ನು ಬ್ಲೌಸ್ ಏನು ಸ್ಟಿಚ್ ಆಗಿಲ್ಲ, ಇದು ಹೊಸ ಸೀರೆ ಹಾಗೆ ಇದೆ. ಎರಡು ಒಂದೇ ಸರಿ ತೊಗೊಬಂದಿದ್ದು, ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಇದ್ರ ಬ್ಲೌಸ್ ನೋಡಿ ಈ ರೀತಿ ಬಂದಿದ್ದು. ಸ್ವಲ್ಪ ಬ್ಲೌಸು ಮತ್ತು ಬಾರ್ಡರಲ್ಲಿ ಸೆರಗೇನಿದೆ ಅಲ್ಲಿ ಕುಚ್ಚು ಕೊಟ್ಟಿದ್ದಾರಲ್ಲ, ಅದು ಸ್ವಲ್ಪ ಚೇಂಜಸ್ ಇದೆ. ಸೀರೆ ಪೂರ್ತಿ ಸೇಮ್ ಇದೆ ನೋಡಿ. ಇದು ಬಂದು ಈ ರೀತಿ. ನನಗೆ ಕಲರ್ ಕಾಂಬಿನೇಷನ್ ಮಾತ್ರ ತುಂಬಾ ಇಷ್ಟ ಆಯಿತು. ಈ ಥರ ಕಲರ್ಸು ನನ್ನ ಹತ್ರ ಸ್ಯಾರಿ ಯಾವುದು ಇರಲಿಲ್ಲ, ಹಾಗಾಗಿ ಇಷ್ಟ ಆಯಿತು, ತೊಗೊಬಂದೆ. ಇದು ಕೂಡ ಅಷ್ಟೇ ರಾಮಯ್ಯ ಹೋಲ್ಸೇಲ್ ಬರುತ್ತಲ್ಲ, ಅಲ್ಲೇ ತೊಗೊಬಂದಿರೋದು. ಇದು ಬಂದು 780 ರುಪೀಸು, 780 ರೂಪಾಯಿ. ಬಟ್ ಕೊಡ್ಬೋದು ಅಂತ ಅನ್ನಿಸ್ತು, ತುಂಬಾ ಚೆನ್ನಾಗಿ ಕಾಣುತ್ತೆ. ನೈಟು ಅದಂತೂ ಲೈಟ್ ಬೆಳಕಲ್ಲಿ ತುಂಬಾ ಶೈನಿಂಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಕೂಡ ಇನ್ನೂ ವೇರ್ ಮಾಡಿಲ್ಲ, ಸುಮ್ಮನೆ ಬ್ಲೌಸ್ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇದು ನೋಡಿ, ಇದಕ್ಕೆ ಬಂದು ಈ ಥರ ವರ್ಕ್ ಬಂದಿದೆ, ಅಂದರೆ ಫ್ಯಾನ್ಸಿಯಾಗಿ ಬಂದಿದೆ ಬ್ಲೌಸ್ಗೆ. ನೋಡಿ, ಸ್ಲೀವ್ಸ್ಗೆ ಈ ರೀತಿ ಫ್ಯಾನ್ಸಿಯಾಗಿ ಬಂದಿದೆ. ಹಾಗೆ ಇದಕ್ಕೂ ಕೂಡ ಅಷ್ಟೇ ಅದೇ ಥರನೇ ಬ್ಲೌಸ್ ಬಂದಿದೆ. ಬಟ್ ನನಗೆ ಅದು ಯಾಕೋ ಬ್ಲೌಸ್ ಬೇಡ ಅನ್ನಿಸ್ತು, ಅದು ಕೂಡ ಸ್ಟಿಚ್ ಮಾಡಿದ್ದೀನಿ, ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇದು ಮ್ಯಾಚಿಂಗ್ ಆಗೋ ರೀತಿ ಈ ಥರ ನೆಟೆಡ್ ಬಟ್ಟೆ ತಂದುಬಿಟ್ಟು ಈ ಥರ ಸ್ಟಿಚ್ ಮಾಡಿಕೊಂಡೆ. ನನಗೆ ತುಂಬಾ ಇಷ್ಟ ಆಯಿತು ಇದು. ಹಾಗೆ ನೆಟೆಡಲ್ಲಿ ನನ್ನ ಹತ್ರ ಬ್ಲೌಸ್ ಕೂಡ ಇರಲಿಲ್ಲ, ಹಾಗಾಗಿ ನಾನು ನೆಟೆಡ್ಡು ಸಪ್ರೇಟ್ ಪೀಸ್ ತೊಗೊಬಂದು ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ಬೋಟ್ ನೆಕ್ ಬರುತ್ತೆ, ಬಟ್ ಫ್ರಂಟ್ ಹುಕ್ಸ್ ಇದೆ ನೋಡಿ. ಬೋಟ್ ನೆಕ್ಕಲ್ಲಿ ಫ್ರಂಟ್ ಹುಕ್ ಇದೆ, ತುಂಬಾ ಚೆನ್ನಾಗಿ ಬಂದಿದೆ. ಫಿನಿಶಿಂಗ್ ಎಲ್ಲ ಅಷ್ಟೇ, ವೇರ್ ಕೂಡ ಮಾಡಿದ್ದೆ, ತುಂಬಾ ಚೆನ್ನಾಗಿದೆ. ಹಾಗೆ ಪ್ರಿನ್ಸಸ್ ಕಟ್ ಹೊಲ್ದಿದ್ದೀನಿ. ಫ್ರಂಟಲ್ಲಿ ಬಂದು ನೋಡಿ ಪ್ರಿನ್ಸಸ್ ಕಟ್ ಬಂದಿದೆ, ಬ್ಯಾಕ್ ಸೈಡ್ ಬಂದು ಈ ರೀತಿ ಡೈಮಂಡ್ ಶೇಪಲ್ಲಿ ಡಿಸೈನ್ ಮಾಡಿಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಹಾಗೆ ಸ್ಲೀವ್ಸ್ಗೆಲ್ಲ ಏನು ಇದಕ್ಕೆ ಲೈನಿಂಗ್ ಹಾಕಿಲ್ಲ, ಹಾಗೆ ಲೈನಿಂಗ್ ಲೆಸ್ ಮಾಡಿದ್ದೀನಿ.
ಇದು ಮೀಟರ್ ಬಂದು 250 ಆರ್ 220ನೇನೋ ಇದೆ. 1 ಮೀಟರ್ ಬಟ್ಟೆ ಬಂದು ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾನು ಯಾವಾಗಲೂ ಒಂದೇ ಹತ್ರ ಒಂದು ಹೋಲ್ಸೇಲ್ ಅಂಗಡೀಲಿ ಹೋಗಿ ಬಟ್ಟೆ ತೊಗೊಳೋದ್ರಿಂದ ಸ್ವಲ್ಪ ನಾನು ಕಡಿಮೆ ಮಾಡಿಸ್ಕೊಂಡು ತೊಗೊಬರ್ತೀನಿ. 220 ಅನಿಸುತ್ತೆ ಇದು ಮೀಟರು. 250 ಇತ್ತು, 220ನೇನೋ ಹಾಕ್ಕೊಟ್ರು. 1 ಮೀಟರ್ ತೊಗೊಬಂದಿದ್ದೆ. ಬಟ್ಟೆ ಕೂಡ ಉದ್ದ ಪನ್ನ ಇರೋದ್ರಿಂದ ಬಟ್ಟೆ ಕೂಡ ಸ್ವಲ್ಪ ಉಳುಕೆ ಆಗುತ್ತೆ. ನನ್ನ ಮಗಳಿಗೂ ಕೂಡ ಒಂದು ಹಾಗೆ ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದ್ರದ್ದು ಬಟ್ಟೆ ಕೂಡ ಇದೆ ನೋಡಿ. ಇದಕ್ಕೆ ಮ್ಯಾಚ್ ಆಗೋ ರೀತಿ ಇದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ಯಾರಿ ಬ್ಲೌಸ್ ಕೂಡ ಸ್ಟಿಚ್ ಮಾಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಸ್ವಲ್ಪ ಡಿಫ್ರೆನ್ಸ್ ಇದೆ ಇದು ಸ್ಯಾರಿ ಬ್ಲೌಸು. ಹಾಗೆ ನೋಡಿ, ಇದಕ್ಕೆ ಇದು ಬ್ಲೌಸು. ಇದು ಸ್ಲೀವಲ್ಲಿ ಸ್ವಲ್ಪ ಚೇಂಜಸ್ ಇದೆ. ಆ ಬ್ಲೌಸ್ಗೂ ಇದಕ್ಕೂ ಸ್ವಲ್ಪ ಚೇಂಜಸ್ ಇದೆ ಸ್ಲೀವಲ್ಲಿ. ಬ್ಯಾಕ್ ಸೈಡ್ ನೋಡಿ ಈ ರೀತಿ ಇಟ್ಟಿದ್ದೀನಿ. ಸ್ವಲ್ಪ ಬ್ರಾಡಾಗಿ ಡೀಪ್ ಬಂದಿದೆ ಇದಕ್ಕೆ. ಬಟ್ ನನಗೆ ಯಾಕೋ ಇದು ಇಷ್ಟ ಆಗಲಿಲ್ಲ. ಇದಕ್ಕೆ ನೆಟ್ಟೆಡ್ ಹಾಕೋಣ ಬ್ಯಾಕ್ ಸೈಡು ಅಂತ ಅಂದ್ಕೊಂಡಿದ್ದೀನಿ. ಇದು ಕೂಡ ಇದ್ರದ್ದು ಸೀರೆ ಬ್ಲೌಸ್ ಕೂಡ ಸ್ಟಿಚಿಂಗ್ ಆಗಿದೆ. ಹಾಗೆ ಎಕ್ಸ್ಟ್ರಾ ಒಂದು ಕೂಡ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಚೆನ್ನಾಗಿ ಕಾಣುತ್ತೆ ಅನ್ನಿಸ್ತು, ಹಾಗಾಗಿ ಎರಡು ಕೂಡ ಸ್ಟಿಚಿಂಗ್ ಆಗಿದೆ. ಇನ್ನೂ ವೇರ್ ಮಾಡಿಲ್ಲ, ನೋಡೋಣ ಯಾವುದಾದ್ರೂ ಫಂಕ್ಷನ್ಗೆ ವೇರ್ ಮಾಡೋಣ ಅಂತ. ಹಾಗೆ ನೆಕ್ಸ್ಟ್ ಒನ್ ನೋಡಿ, ಈಗ ನಾನು ಆಲ್ರೆಡಿ ಒಂದು ವ್ಲಾಗ್ ಹಾಕಿದ್ದೆ ಗೌರಿ ಹಬ್ಬದ್ದು, ನೋಡಿಲ್ಲ ಅಂದರೆ ನೋಡಿ. ಆ ಗೌರಿ ಹಬ್ಬದ್ದು ವ್ಲಾಗಲ್ಲಿ ಈ ಸ್ಯಾರಿನ ನಾನು ವೇರ್ ಮಾಡಿದ್ದೆ, ಹಬ್ಬಕ್ಕೆ ಅಂತಲೇ ತೊಗೊಂಡು ಸ್ಟಿಚ್ ಮಾಡಿ ವೇರ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ ಇದು ಬ್ಲೌಸ್ ನೋಡಿ, ಪೈಪಿಂಗ್ ಎಲ್ಲ ಕೊಟ್ಟಿದ್ದೀನಿ. ಇದು ಕಲರ್ ಕಾಂಬಿನೇಷನ್ ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು. ಎಲ್ಲೋ ಮತ್ತು ಡಾರ್ಕ್ ಗ್ರೀನ್, ಈ ಥರ ಬಾಟಲ್ ಗ್ರೀನ್ ಬರುತ್ತಲ್ಲ, ಈ ಥರ ಸ್ವಲ್ಪ ಲೈಟೇ ಇದೆ, ಬಾಟಲ್ ಗ್ರೀನ್ ಅಷ್ಟೇನು ಡಾರ್ಕ್ ಇಲ್ಲ. ಕಲರ್ ಕಾಂಬಿನೇಷನ್ ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ನನ್ನ ಹತ್ರ ಈ ಕಲರ್ ಕೂಡ ಬೇರೆ ಯಾವೂ ಇರಲಿಲ್ಲ ಸೀರೆ, ಹಾಗಾಗಿ. ಹಾಗೆ ಇದು ಕೂಡ ಅಷ್ಟೇ ಕ್ರೇಪ್ ಸಿಲ್ಕ್ ಬರುತ್ತಲ್ಲ ಆ ಥರ ಮೆಟೀರಿಯಲ್ಲೇ, ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಬಟ್ ಫುಲ್ ಲೈನ್ಸ್ ಲೈನ್ಸ್ ಬಂದಿದೆ ನೋಡಿ ಅದು ಸ್ಯಾರಿ ಪೂರ್ತಿ. ಹಾಗೆ ಬ್ಲೌಸಲ್ಲಿ ಕೂಡ ಅಷ್ಟೇ ವರ್ಕ್ ಮಾಡಿಸೋಣ ಅಂತ ಪ್ಲ್ಯಾನ್ ಇತ್ತು, ಬಟ್ ಬ್ಲೌಸಲ್ಲಿ ಈ ರೀತಿ ಲೈನ್ಸ್ ಲೈನ್ಸ್ ಬಂದಿರೋದ್ರಿಂದ ವರ್ಕ್ ಮಾಡಿಸಿದ್ರೆ ನನಗೆ ಅಷ್ಟು ಹೈಲೈಟಾಗಿ ಕಾಣೋದಿಲ್ಲ ಇದರಲ್ಲಿ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿದೆ. ಹಾಗೆ ನೋಡಿ ಸ್ಯಾರಿ ಬಂದು ಈ ರೀತಿ ಇದೆ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಸೀರೆ. ಯಾರಿಗೆಲ್ಲ ಇಷ್ಟ ಆಯಿತು ಈ ಸೀರೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಉಟ್ಟಾಗಂತೂ ನನಗಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಅದರಲ್ಲೂ ಕಲರ್ ಕಾಂಬಿನೇಷನ್ ಅಂತೂ ಸೂಪರಾಗಿದೆ. ನಾನು ತುಂಬ ದಿವಸದಿಂದ ಅನ್ಕೊತಿದ್ದೆ ಗ್ರೀನ್ ಎಲ್ಲೋಗಿ ಗ್ರೀನು ಆರ್ ರೆಡ್ ಕಾಂಬಿನೇಷನ್ ಇರೋದೊಂದು ಸೀರೆ ತೊಗೋಬೇಕು ಅಂತ. ಅಲ್ಲಿ ನೋಡ್ತಲೇ ನನಗಿಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಇದು ಕೂಡ ಅಷ್ಟೇ ರಾಮಯ್ಯ ಹೋಲ್ಸೇಲ್ ಶಾಪ್ ಬರುತ್ತಲ್ಲ ಅಲ್ಲೇ ತೊಗೊಂಡಿರೋದು. ನಿಮಗೆ ಬೇಕು ಈ ಥರ ಸೀರೆಗಳೆಲ್ಲ ಅಂದರೆ ಇನ್ಸ್ಟಾಗ್ರಾಮ್ ಅವ್ರದ್ದು ID ಇದೆ, ಒಂದ್ಸರಿ ಬೇಕಾದ್ರೆ ಹೋಗಿ ಚೆಕ್ ಮಾಡಿ. ರಾಮಯ್ಯ ಹೋಲ್ಸೇಲ್ ಅಂತಲೇ ಹೊಡೀರಿ, ಬರುತ್ತೆ.
ಬಟ್ ಇದು ಪ್ರೈಸ್ ಬಂದು ಆಗ 1100 ಇತ್ತು, ಈಗ ಬಂದು 1600 ತೋರಿಸ್ತಾ ಇದ್ದಾರೆ. ಇದ್ರದ್ದು ಪ್ರೈಸ್ ಜಾಸ್ತಿ ಮಾಡಿದ್ದಾರೆ. ನಾನು ತೊಗೊಂಡಾಗ ಇದ್ರದ್ದು ಪ್ರೈಸ್ ಬಂದು 1100 ಇತ್ತು, ಈಗ 1600 ತೋರಿಸ್ತಾ ಇದ್ದಾರೆ. 1600 ಅಂದರೂ ಕೂಡ ಕೊಡ್ಬೋದು ಈ ಸೀರೆ, ಅಷ್ಟು ಚೆನ್ನಾಗಿದೆ. ನಾವು ಹೇಗೆ ಉಟ್ರೆ ಹಾಗೆ ಕೂತ್ಕೊಳ್ಳುತ್ತೆ, ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಹಾಗೆ ತುಂಬಾ ಬ್ರೈಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಹಾಗೆ ನೆಕ್ಸ್ಟ್ ಒನ್ ನೋಡಿ, ಇದು ಕೂಡ ಅಷ್ಟೇ ನೆವಿ ಬ್ಲೂಗೆ ಒಂದು ಸ್ವಲ್ಪ ರಾಮ ಗ್ರೀನ್ ಥರ ಕಾಂಬಿನೇಷನ್ ಇದೆ. ಈ ಸೀರೆ ಕೂಡ ಅಷ್ಟೇ, ಅಲ್ಲೇ ರಾಮಯ್ಯ ಹೋಲ್ಸೇಲ್ ಬರುತ್ತಲ್ಲ ಅಲ್ಲೇ ತೊಗೊಬಂದಿದ್ದೀವಿ. ಎಲ್ಲ ಸೀರೆ ಕೂಡ ಅಷ್ಟೇ ಒಂದೇ ದಿನವೇ ತೊಗೊಬಂದಿದ್ದು. ಇನ್ನೂ ಕೆಲವೊಂದು ಸೀರೆಗಳು ತೊಗೊಬಂದೆ. ಇದಕ್ಕೆ ಬ್ಲೌಸು ಪ್ಲೈನ್ ಬಂದಿಲ್ಲ, ಸ್ವಲ್ಪ ಡಿಸೈನ್ ಬಂದಿದೆ. ಪ್ಲೈನ್ ಇದ್ದಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣೋದು, ಬಟ್ ಪ್ಲೈನ್ ಬಂದಿಲ್ಲ. ಇದು ಬ್ಲೌಸ್ ಬಂದು ಸ್ವಲ್ಪ ಒಂಥರ ಬುಟ್ಟ ಬುಟ್ಟ ಥರ ಬಂದಿದೆ. ಹಾಗೆ ಸೀರೆ ಮಾತ್ರ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ಹಾಗೆ ಸಾಫ್ಟಾಗಿ ಕೂಡ ಇದೆ ಸೀರೆ. ಇದು ಬಂದು 960 ಅನಿಸುತ್ತೆ. ಇದು ಕೂಡ ಅಷ್ಟೇ 900 ಸಮಥಿಂಗು, 1000ದ ಒಳಗಡೆನೆ ಸೀರೆ. ಬಟ್ ಯಾರು ನಂಬೋದೇ ಇಲ್ಲ ಇದು 1000ದ ಒಳಗಡೆ ಸೀರೆ ಅಂದರೆ ನಂಬೋದೇ ಇಲ್ಲ, ಅಷ್ಟು ಕಡಿಮೆ ಪ್ರೈಸಲ್ಲೇ ಸಿಕ್ತು ನಮಗೆ. ಬಟ್ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಹಾಗೆ ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ, ಈ ರೀತಿ ಪಲ್ಲು ಬಂದಿದೆ. ಹಾಗೆ ಕೆಳಗಡೆ ಬಂದು ದೊಡ್ಡ ಬಾರ್ಡರ್ ಇದೆ, ಮೇಲ್ಭಾಗ ಬಂದು ಚಿಕ್ಕ ಬಾರ್ಡರ್ ಇದೆ. ಇದೆಲ್ಲ ಸೀರೆ ನಿಮ್ಮದೇನಾ ಅಂತ ಕ್ವಶನ್ ಮಾಡಬೇಡಿ, ಇದೆಲ್ಲ ಸೀರೆ ನಂದಲ್ಲ, ಎಲ್ಲ ಫ್ರೆಂಡ್ಸ್ ಎಲ್ಲ ಹೋಗಿ ತೊಗೊಂಡು ಬಂದ್ವಿ. ಹಾಗೆ ಎಲ್ಲರೂ ಇಲ್ಲೇ ಸ್ಟಿಚ್ ಮಾಡೋದಕ್ಕೆ ಅಂತ ನನ್ನ ಹತ್ರನೇ ಇಟ್ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಕೆಲವೊಂದು ಮಾತ್ರ ನಂದು, ಎಲ್ಲನೂ ನಂದೇ ಅಲ್ಲ. ನಂದು ಎರಡು ಸೀರೆದು ಮಾತ್ರ ಬ್ಲೌಸು ಸ್ಟಿಚ್ ಆಗಿದೆ. ಈಗ ತಂದು ತುಂಬಾ ದಿನ ಆಯ್ತು ಆಲ್ರೆಡಿ, ವರಲಕ್ಷ್ಮಿ ಹಬ್ಬಕ್ಕಿಂತ ಮೊದಲೇ ತೊಗೊಬಂದಿದ್ವಿ. ಬಟ್ ನಾನಿವತ್ತು ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಾಗೆ ಇನ್ನೂ ಕೆಲವೊಂದು ಬ್ಲೌಸ್ಗೆಲ್ಲ ಆ್ಯರಿ ವರ್ಕ್ ಮಾಡಿಸಿದ್ದೀನಿ. ಇದು ಕೂಡ ಅಷ್ಟೇ ನನಗೆ ಸ್ಟಿಚಿಂಗಿಗೆ ಅಂತ ಬಂದಿರೋ ಸೀರೆಗಳು, ಅದಕ್ಕೆಲ್ಲನೂ ಆ್ಯರಿ ವರ್ಕ್ ಮಾಡಿಸಿದ್ದೀನಿ. ಈಗ ಸ್ಟಿಚ್ ಮಾಡಬೇಕು. ಹಾಗೆ ಆ ವರ್ಕು ಕೂಡ ಹೇಗೆ ಬಂದಿದೆ ಏನು ಅಂತ ಎಲ್ಲ ಒಂದೊಂದಾಗೆ ನಾನು ನಿಮಗೆ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇದ್ರದ್ದು ಸೀರೆ ಕೂಡ ಇದೆ, ಸೀರೆ ಕೂಡ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಟ್ ಸ್ವಲ್ಪ ವಿಡಿಯೋದಲ್ಲಿ ಅದಷ್ಟು ಲುಕ್ಕು ಕಾಣ್ತಾ ಇಲ್ಲ, ಬಟ್ ಡೈರೆಕ್ಟಾಗಿ ನೋಡಿದ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟು ಕಡಿಮೆ ಬೆಲೆಗೆ ಎಷ್ಟು ಗ್ರ್ಯಾಂಡಾಗಿ ಆ್ಯರಿ ವರ್ಕ್ ಮಾಡಿಕೊಡ್ತಾರೆ ಅಂದರೆ ತುಂಬಾ ಚೆನ್ನಾಗೇ ಮಾಡಿಕೊಡ್ತಾರೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ, ಪರ್ಸ್ನಲಿ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನಾನು ಆ್ಯರಿ ವರ್ಕ್ ಇದು ಬಂದು ಎಲ್ಲನೂ ಮಷಿನ್ ವರ್ಕು, ಕಂಪ್ಯೂಟರ್ ಮಷಿನ್ ಅಲ್ಲ, ಮಾಮೂಲಿ ಮಷಿನ್ ವರ್ಕು. ನಾನು ಎಲ್ಲ ಅಲ್ಲೇ ಮಾಡಿಸೋದು. ತುಂಬಾ ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾರೆ, ತುಂಬಾ ಇಷ್ಟ ಆಗುತ್ತೆ. ಯಾರಾದರೂ ಆಗಲಿ ನೆಗೆಟಿವ್ ಆಗಿ ಹೇಳೋದೇ ಇಲ್ಲ, ಅದೆಲ್ಲ ಪಾಸಿಟಿವ್ ಆಗಿ ಹೇಳ್ತಾರೆ. ಯಾರಾದರೂ ವಿಡಿಯೋ ಅಥವಾ ಡೈರೆಕ್ಟಾಗಿ ನೋಡಿದವರು ಅಷ್ಟೇ ಕೂಡ ಅಷ್ಟು ಇಷ್ಟಪಡ್ತಾರೆ. ಅಲ್ಲಿ ತುಂಬ ಚೆನ್ನಾಗೇ ಮಾಡಿಕೊಡ್ತಾರೆ, ಟೈಮ್ ತೊಗೊತಾರೆ, ಟೈಮ್ ತೊಗೊಂಡ್ರು ಕೂಡ ತುಂಬ ಚೆನ್ನಾಗೇ ಮಾಡಿಕೊಡ್ತಾರೆ. ಇದಕ್ಕೆ ಸೀರೆ ಬಂದು ಪಿಂಕ್ ಕಲರ್ ಕಾಂಬಿನೇಷನ್ ಆಗಿದೆ. ಈಗ ತೋರಿಸ್ದೆ ಅಲ್ವಾ ಅದೇ ಸೀರೆ, ಅದಕ್ಕೆ ಕಾಂಬಿನೇಷನ್ ಆಗಿ ಈ ರೀತಿ ವರ್ಕ್ ಮಾಡಿದ್ದಾರೆ.
ರಾಮ ಗ್ರೀನ್ಗೆ ಪಿಂಕ್ ಕಾಂಬಿನೇಷನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವರ್ಕು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಸ್ಲೀವ್ಸ್ ಬಂದು ಅವ್ರದ್ದು ಫುಲ್ ಸ್ಲೀವ್ ಇಲ್ಲ, ಒಂದು 6 ಇಂಚ್ ಏನೋ ಬರುತ್ತೆ ಅಷ್ಟೇ, ಹಾಫ್ ಸ್ಲೀವು. ಹಾಗಾಗಿ ಈ ರೀತಿ ಸ್ಲೀವ್ಸ್ಗೆ ಬಾರ್ಡರ್ ಮೇಲೇ ಈ ರೀತಿ ಬುಟ್ಟ ಬರೋ ರೀತಿ ಮಾಡಿಸಿದ್ದೀನಿ ನೋಡಿ. ಒಂದು ದೊಡ್ಡ ಅದು ಫ್ಲವರ್ ಥರ ಬಂದು ಅದಕ್ಕೆ ಚಿಕ್ಕ ಚಿಕ್ಕ ಬುಟ್ಟ ಬಂದಿದೆ. ಹಾಗೆ ಬ್ಯಾಕ್ ಸೈಡ್ ನೋಡಿ ಈ ರೀತಿ ಬಂದಿದೆ. ತುಂಬಾ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ನೋಡಿ ಈ ಥರ ಪ್ಲೈನ್ ಇತ್ತು ಅಂದರೆ ನಿಮಗೆ ಯಾರೇ ಆಗಲಿ ನೀವು ವರ್ಕ್ ಮಾಡಿಸಿ ಗ್ರ್ಯಾಂಡಾಗಿ ಬ್ಲೌಸ್ ಹೊಲಿಸ್ತೀವಿ ಅಂತ ಸೀರೆ ತೊಗೊಂಡ್ರೆ ಆದಷ್ಟು ಬ್ಲೌಸ್ ಪೀಸ್ನ ಓಪನ್ ಮಾಡಿ ನೋಡಿಬಿಟ್ಟು ತೊಗೊಳ್ಳಿ. ಈ ರೀತಿ ಪ್ಲೈನ್ ಇತ್ತು ಅಂದರೆ ನಿಮಗೆ ತುಂಬಾ ಚೆನ್ನಾಗಿ ತುಂಬ ವರ್ಕ್ ಮಾಡಿಸ್ತೀವಲ್ವ, ಅದು ಎದ್ದು ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಲೈನ್ಸು ಅಥವಾ ಬುಟ್ಟ ಈ ಥರದ್ದು ಅಥವಾ ಒಂದು ಕಲರ್ ಶೇಡ್ ಬರುತ್ತೆ. ತುಂಬ ಕಾಸ್ಟ್ಲಿ ಸೀರೆ ಎಲ್ಲ ನೋಡಿ, ಅದರಲ್ಲಿ ಗೋಲ್ಡ್ ಅಂದರೆ ಇದು ಏನು ಜರಿ ಇರುತ್ತಲ್ಲ, ಅದು ಶೇಡ್ ಬಂದಿರುತ್ತೆ, ಅದು ಅಷ್ಟು ಗೋಲ್ಡ್ ಶೇಡ್ ಥರ. ಅದ್ರ ಮೇಲೂ ಕೂಡ ಅಷ್ಟೇ ಅಷ್ಟೊಂದು ಹೈಲೈಟಾಗಿ ಕಾಣೋದಿಲ್ಲ. ಈ ರೀತಿ ಪ್ಲೈನ್ ಇತ್ತು ಅಂದರೆ ತುಂಬಾ ಹೈಲೈಟಾಗಿ ಕಾಣುತ್ತೆ ವರ್ಕ್ ಮಾಡಿಸಿರೆ. ಹಾಗೆ ಇದು ಹೇಗಿದೆ ಡಿಸೈನ್ ಅಂತ ಕಮೆಂಟ್ ಬಾಕ್ಸಲ್ಲಿ. ಹಾಗೆ ಇದು ಸೀರೆ ನೋಡ್ತಾ ಇರ್ಬೋದು, ಪಿಂಕ್ ಮತ್ತು ಬ್ಲೂ, ಸ್ಕೈ ಬ್ಲೂ ಕಾಂಬಿನೇಷನ್ ಆಗಿದೆ, ತುಂಬಾ ಚೆನ್ನಾಗೇ ಕಾಣುತ್ತೆ. ಹಾಗೆ ನೆಕ್ಸ್ಟ್ ಒನ್ ವರ್ಕು ಕೂಡ ತೋರಿಸ್ತೀನಿ ನಾನು ನೋಡಿ. ನೆಕ್ಸ್ಟ್ ಒನ್ನು ಪಿಂಕ್ ಕಲರ್ ಇದು. ಇದು ಸೀರೆ ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಿ ಅಂತ ಅನಿಸುತ್ತೆ, ತುಂಬ ದಿನ ಆಯಿತು. ಇದು ಕೂಡ ಅಷ್ಟೇ ಸೀರೆ ತೊಗೊಬಂದು, ಬಟ್ ಇದ್ರದ್ದು ವರ್ಕ್ ಮಾಡಿಸಿ ಇದು ಇನ್ನೂ ಸ್ಟಿಚ್ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ವರ್ಕ್ ಮಾಡಿಸಿದ್ದೆ. ಹಾಗೆ ಇಲ್ಲಿ ನೋಡಿ, ಇದು ಕೆಳಗಡೆ ಒಂದು ಬೀಡಿಂಗ್ ಕೊಡಬೇಕು ಇದಕ್ಕೆ, ಬಟ್ ಅದು ನಾನು ಹೇಳಿರಲಿಲ್ಲ ಅವ್ರಿಗೆ, ಹಾಗಾಗಿ ಕೊಟ್ಟಿಲ್ಲ. ಇದು ಬಂದು ನಮಗೆ ಶೋಲ್ಡರ್ ಹತ್ರ ಬರುತ್ತೆ, ಅದು ವರ್ಕ್ ಏನಿದೆಯಲ್ವ ಕೆಳಗಡೆ ಸೇಮ್ ಬಾರ್ಡರ್ ಬರುತ್ತೆ, ಮೇಲ್ಭಾಗ ಶೋಲ್ಡರ್ ಹತ್ರ ಅದು ವರ್ಕ್ ಬರುತ್ತೆ. ಹಾಗೆ ಇದು ಕೂಡ ಅಷ್ಟೇ ಬೋಟ್ ನೆಕ್ ಬರುತ್ತೆ, ಬ್ಯಾಕ್ ಸೈಡು ಫುಲ್ ಕವರ್ ಆಗುತ್ತೆ ನೋಡಿ. ಬ್ಯಾಕ್ ಸೈಡು ಈ ರೀತಿ ಕವರ್ ಆಗುತ್ತೆ, ಆ ಮಧ್ಯೆ ಗ್ಯಾಪ್ ಏನಿದೆ ಅಲ್ವಾ ಅಲ್ಲಿ ಫುಲ್ ಓಪನ್ ಇರುತ್ತೆ, ಅದು ಫುಲ್ಲು ಓಪನ್ ಬರುತ್ತೆ. ಹಾಗೆ ಅದು ಬೋಟ್ ನೆಕ್ ಬರುತ್ತೆ ಬ್ಯಾಕ್ ಸೈಡು. ಫ್ರಂಟ್ ಕೂಡ ಅಷ್ಟೇ ನೋಡಿ ಈ ರೀತಿ ಡಿಸೈನ್ ಮಾಡಿದ್ದಾರೆ. ವಿಡಿಯೋಗೆ ಅಷ್ಟು ಹೈಲೈಟಾಗಿ ಕಾಣ್ತಾ ಇಲ್ಲ ನನಗೆ. ನಾನು ವಿಡಿಯೋ ಟ್ರೈಪೋಡ್ಗೆ ಹಾಕಿದ್ನಲ್ಲ, ನಾನು ಅಬ್ಸರ್ವ್ ಮಾಡಲಿಲ್ಲ, ಬಟ್ ರಿಯಲಾಗಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಈ ಥರ ವೀಡಿಯೋಸ್ ಎಲ್ಲ ಮಾಡಿದಾಗ ಏನು ಅಂದರೆ ಇನ್ನೊಬ್ರು ಯಾರಾದರೂ ವೀಡಿಯೋ ಮಾಡ್ತಾಯಿದ್ರೆ ಆಗ ಅದು ಹೈಲೈಟಾಗಿ ಕಾಣ್ತಾ ಇದೆ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಬಟ್ ಇಲ್ಲೇನಾಯಿತು ಅಂದರೆ ನಾನು ಟ್ರೈಪೋಡ್ಗೆ ಹಾಕಿದ್ನಲ್ಲ, ಹಾಗಾಗಿ ಚೆನ್ನಾಗಿ ಬರ್ತಾ ಇದೆ ಬಿಡು ಅಂತ ಅಂದ್ಕೊಂಡೆ. ಹಾಗೆ ಇದು ಬಂದು ಚಿಕ್ಕಪೇಟೆಲಿ ತಂದಿದ್ದಿದ್ದು ಸೀರೆ. ಇದ್ರದ್ದು ಪ್ರೈಸ್ ಬಂದು 3999 ಇದೆ, ಬಟ್ ಕಡಿಮೆ ಮಾಡಿ ಕೊಟ್ಟಿದ್ರು. ಬಟ್ ನೋಡಿ ವರ್ಕ್ ಮಾತ್ರ ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬ ಚೆನ್ನಾಗಿದೆ, ಅವಾಗೆ ವರ್ಕು ಕೂಡ ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಬಂದಿದೆ. ಇವರು ಕೂಡ ಅಷ್ಟೇ ತುಂಬಾ ಇಷ್ಟಪಟ್ಟರು ಸೀರೆ ವರ್ಕ್ ಮಾಡಿಸಿದ್ನಲ್ಲ ಅವರು ಇಷ್ಟಪಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅಂದರು. ಹಾಗೆ ಇಲ್ಲಿ ಕೆಳಗಡೆ ಬೀಡಿಂಗ್ ಕೊಡಿಸಿ ಆಮೇಲೆ ಅದಕ್ಕೆ ಬೀಡ್ಸ್ ಎಲ್ಲ ಹಾಕಿದ್ರೆ ತುಂಬಾ ಹೈಲೈಟಾಗಿ ಕಾಣುತ್ತೆ. ಇದು ಸ್ಟಿಚ್ ಮಾಡಬೇಕು, ಮಾಡಿದ ಮೇಲೆ ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಎಲ್ಲ ರೆಡಿ ಮಾಡಿದ್ದೀನಿ ಅಂತ. ಹಾಗೆ ಈ ಸೀರೆಗಳ್ನೆಲ್ಲ ಈಗ ಬ್ಲೌಸ್ ಸ್ಟಿಚ್ ಮಾಡಬೇಕು, ಹಾಗೆ ಸ್ಯಾರಿ ಕುಚ್ಚು ಕಟ್ಟಬೇಕು, ಪ್ರತಿಯೊಂದು ಮಾಡಬೇಕು. ಬಟ್ ಟೈಮೇ ಸಿಗ್ತಾ ಇಲ್ಲ, ಇವತ್ತಿಂದ ಸ್ಟಾರ್ಟ್ ಮಾಡ್ಕೋಬೇಕು.
ಹಾಗೆ ಇದು ನೋಡಿ, ಬ್ಲೌಸ್ ಬಂದು ಈ ರೀತಿ ಆರೆಂಜ್ ಕಲರ್ ಇದೆ, ಸೀರೆ ಬಂದು ಬ್ಲೂ ಕಲರ್ ಇದೆ. ಅಂದರೆ ಸೀರೆ ಬಂದು ಅದು ಕೂಡ ಅಷ್ಟೇ ಡಬಲ್ ಶೇಡ್ ಇದೆ. ಬ್ಲೌಸ್ ಬಂದು ಈ ರೀತಿ ಆರೆಂಜ್ ಕಲರ್ ಇದೆ. ಹಾಗೆ ವರ್ಕ್ ನೋಡಿ, ಇದು ಕೂಡ ಅಷ್ಟೇ ಹಾಫ್ ಸ್ಲೀವ್. ಹಾಗಾಗಿ ಈ ರೀತಿ ಒಂದೊಂದು ಬುಟ್ಟ ಹಾಕ್ಬಿಟ್ಟು ಬಾರ್ಡರ್ ಮೇಲೇ ಒಂದು ದೊಡ್ಡ ಬುಟ್ಟ ಹಾಕಿ ಚಿಕ್ಕ ಚಿಕ್ಕದಾಗೆ ಬುಟ್ಟಗಳ್ನ ಕೊಟ್ಟಿದ್ದಾರೆ. ಹಾಗೆ ಬ್ಯಾಕು ಮತ್ತು ಫ್ರಂಟು. ಇದಕ್ಕೆ ಲಟ್ಕನ್ಸ್ ಎಲ್ಲ ಏನು ಮಾಡಿಲ್ಲ ಅವರು, ಡೋರಿ ಏನು ಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ಲಟ್ಕನ್ಸ್ ಎಲ್ಲ ಏನೂ ಹಾಕಿಲ್ಲ. ಡೋರಿ ಬೇಡ ಅಂದಾಗ ಈ ಥರ ಬ್ಲೌಸ್ಗಳು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಈ ಥರ ಬ್ಲೌಸ್ಗಳು ನಾವು ಹೇಗೆ ಹೊಲೀಲಿ ಸ್ವಲ್ಪ ಈ ವರ್ಕೆಲ್ಲ ಬಂದಿರುತ್ತಲ್ಲ, ಹೆವಿ ಇರುತ್ತಲ್ಲ, ಹಾಗಾಗಿ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಡೋರಿ ಹಾಕಿದಾಗ ಆ ಪ್ರಾಬ್ಲಮ್ ಬರೋದಿಲ್ಲ. ಬಟ್ ಡೋರಿ ಆಗದೆ ಹೊಲ್ದಾಗ ಕೆಲವೊಂದು ಟೈಮ್ ಪೈಪಿಂಗ್ ಎಲ್ಲ ಕೊಟ್ಟಾಗ ಗ್ರಿಪ್ಪಾಗಿ ಕೂತ್ಕೊಳ್ಳುತ್ತೆ. ಬಟ್ ಇದು ಉಲ್ಟಾ ಮಾಡಿ ಹೊಲಿದಾಗ ನಮಗೆ ಆ ಥರ ಪ್ರಾಬ್ಲಮ್ಸ್ ಬರೋ ಥರ ಇರುತ್ತೆ ಕೆಲವೊಂದು ಟೈಮ್. ಆದರೂ ಕೂಡ ಕಟಿಂಗಲ್ಲಿ ಸ್ವಲ್ಪ ನೋಡ್ಕೊಂಡು ನೀಟಾಗಿ ಕಟಿಂಗ್ ಮಾಡಿದಾಗ ಓಕೆ ಆಗುತ್ತೆ. ನೋಡೋಣ, ನೀಟಾಗಿ ಸ್ಟಿಚ್ ಮಾಡ್ತೀನಿ. ಮತ್ತು ಶೋಲ್ಡರ್ ಡ್ರಾಪ್ ಅಂತ ಏನಾದರೂ ಕಂಪ್ಲೇಂಟ್ ಬಂತು ಅಂದರೆ ಮತ್ತು ಡೋರಿನ ಮಾಡಿಕೊಡ್ತೀನಿ ಅಷ್ಟೇ. ಡೋರಿ ಬೇಡ ಅಂತ ಹೇಳಿದ್ದಾರೆ. ಹಾಗೆ ಈ ಥರ ವರ್ಕ್ ಮಾಡಿಸಿರೋವು ಹೆವಿ ಇರ್ತವೆ. ಮತ್ತು ಏನಾಗುತ್ತೆ ಅಂದರೆ ಉಲ್ಟಾ ಮಾಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಅದು ವೆಯ್ಟ್ಗೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ, ಗ್ರಿಪ್ಪಾಗಿ ಕುತ್ಕೊಳ್ಳೋದಿಲ್ಲ. ಹಾಗಾಗಿ ನೋಡೋಣ. ಹಾಗೆ ಡಿಸೈನ್ಸ್ ಎಲ್ಲ ಹೇಗಿದೆ, ಸೀರೆ ಕಲೆಕ್ಷನ್ಸ್ ಎಲ್ಲ ಹೇಗಿದೆ ಅಂತ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ತಪ್ಪದೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಕ್ವಶನ್ಸ್ ಇತ್ತು ಅಂದರೂ ಕೂಡ ಕಮೆಂಟಲ್ಲಿ ಕೇಳಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಫುಲ್ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. Thank you, thank you all.